ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕೆಲವರು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಮಾಘಮಾಸ ಆಚರಣೆ ಮಾಡ್ತಾರೆ, ಇನ್ನು ಕೆಲವರು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಮಾಘಮಾಸ ಆಚರಣೆ ಮಾಡ್ತಾರೆ. ಇನ್ನು ಈ ದಿನ ಬನದ ಹುಣ್ಣಿಮೆ ಇತ್ತು. ಈ ದಿನದಿಂದ ಮಾಘಮಾಸ ಶುರು ಆಗಿದೆ. ಆಗಲೇ ಹೇಳ್ದಂಗೆ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಮಾಘಮಾಸ ಆಚರಣೆ ಮಾಡುವಂಥವ್ರು ಇವತ್ತಿನಿಂದ ಮಾಘಮಾಸ ಆಚರಣೆಯನ್ನು ಮಾಡ್ಬೋದು. ಒಂದು ತಿಂಗಳು ಮಾಘಸ್ನಾನವನ್ನು ಆಚರಣೆ ಮಾಡಲೇಬೇಕು. ಪುಷ್ಯ ಶುದ್ಧ ಹುಣ್ಣಿಮೆಯಿಂದ ಮಾಘ ಶುದ್ಧ ಹುಣ್ಣಿಮೆ ತನಕ ನಾವು ಯಾವ್ಯಾವ ಸ್ನಾನಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೀವೋ ಅದೆಲ್ಲವೂ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ನಾವು ಆಚರಣೆ ಮಾಡ್ತೀವಿ. ಅವೆಲ್ಲವೂ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ನಾವು ಆಚರಣೆ ಮಾಡ್ತೀವಿ. ಈ ಬಾರಿ ಮಾಘಸ್ನಾನ ಪ್ರಾರಂಭ ಆಗೋದು ಜನವರಿ 3ನೇ ತಾರೀಕು ಶನಿವಾರ. ಅಂದರೆ ಈ ದಿನ ಬನದ ಹುಣ್ಣಿಮೆ ಇವತ್ತಿನಿಂದ ಪ್ರಾರಂಭ ಮಾಡಿಕೊಂಡು ಮಾಘ ಶುದ್ಧ ಹುಣ್ಣಿಮೆ ಫೆಬ್ರವರಿ 1ನೇ ತಾರೀಕುವರೆಗೂ ಬಂದಿದೆ. ಅವತ್ತಿನ ತನಕ ನಾವು ಮಾಘಸ್ನಾನವನ್ನು ಆಚರಣೆ ಮಾಡಲೇಬೇಕು. ಮಾಘಸ್ನಾನವನ್ನು ಸೂರ್ಯೋದಯದ ಕಾಲಕ್ಕೆ ಮಾಡಬೇಕು ಅಂತ ಹೇಳ್ತಾರೆ. ಈ ಒಂದು ಮಾಘಸ್ನಾನವನ್ನು ಮಾಡೋದ್ರಿಂದ ಗಂಗಾ, ಯಮುನಾ ಸಂಗಮ ಸ್ಥಾನದ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ. ಎಲ್ಲ ಮಾಸಗಳಲ್ಲೂ ಮಾಘಸ್ನಾನ ಅತ್ಯಂತ ಪುಣ್ಯಕರವಾದದ್ದು ಅಂತ ಹೇಳ್ತಾರೆ. ಪುಣ್ಯಕರವಾದಂತಹ ಮಾಸ ಇದು ಮಾಘ ಮಾಸ. ಈ ಒಂದು ಮಾಘ ಮಾಸಕ್ಕೆ ವಿಶೇಷವಾಗಿ ಗೀತಾ ಪಾರಾಯಣ ಮಾಡಬೇಕು, ಭಾಗವತಿ ಪಠಣೆಯನ್ನು ಮಾಡಬೇಕು, ಭಾಗವತಿ ಶ್ರವಣವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಪುರಾಣಗಳನ್ನು ಕೇಳ್ಬೋದು. ಹಾಗೆ ಮಾಘ ಪುರಾಣ ಅತ್ಯಂತ ಶ್ರೇಷ್ಠವಾದದ್ದು. ಈ ಒಂದು ಮಾಘ ಪುರಾಣದ ಕತೆಗಳನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ಮಾಘ ಸ್ನಾನದ ಬಗ್ಗೆ ಹೇಳಬೇಕು ಅಂತಂದರೆ ನದಿಗಳಲ್ಲಿ, ಕೆರೆಗಳಲ್ಲಿ, ಬಾವಿಗಳಲ್ಲಿ ಸ್ನಾನ ಮಾಡಿದ್ರೆ ಅತ್ಯಂತ ಪುಣ್ಯಕರ ಲಭ್ಯವಾಗುತ್ತೆ. ಮನೆಗಳಲ್ಲಿ ಬಿಸಿ ನೀರಿನಿಂದ ಮಾಡಿದ್ರೆ 6 ವರ್ಷಗಳ ಪುಣ್ಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಬಾವಿಗಳಲ್ಲಿ ಸ್ನಾನ ಮಾಡಿದ್ರೆ 12 ವರ್ಷದ ಪುಣ್ಯ ಲಭ್ಯವಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನದಿಗಳಲ್ಲಿ ಸ್ನಾನ ಮಾಡಿದ್ರೆ 4 ಪಟ್ಟು ಪುಣ್ಯ ಲಭ್ಯ ಆಗುತ್ತೆ. ಮತ್ತು ಪುಷ್ಕರಣಿಗಳಲ್ಲಿ ಸ್ನಾನ ಮಾಡಿದ್ರೆ, ದೇವರ ಸನ್ನಿಧಾನದಲ್ಲಿ, ಕ್ಷೇತ್ರಗಳಲ್ಲಿ, ನದಿಗಳಲ್ಲಿ ಸ್ನಾನ ಮಾಡಿದ್ರೆ 10 ಪಟ್ಟು ಪುಣ್ಯ ಲಭ್ಯವಾಗುತ್ತೆ. ಗಂಗಾ, ಯಮುನಾ, ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿದ್ರೆ 1000 ಪಟ್ಟು, ಸಂಗಮ ಮಹಾನದಿಗಳಲ್ಲಿ ಸ್ನಾನ ಮಾಡಿದ್ರೆ 4000 ಪಟ್ಟು. ಹೀಗೆ ಎಲ್ಲ ಸ್ನಾನಗಳನ್ನು ಮಾಡ್ತೀವೋ ಅಷ್ಟೂ ನಮಗೆ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಮಾಘ ಸ್ನಾನಕ್ಕೆ ಅಷ್ಟೊಂದು ಫಲ ಸಿಗುತ್ತೆ ಅಂತ.
ಅಂಥ ಒಳ್ಳೆಯ ಪುಣ್ಯಕರವಾದಂತಹ ಸ್ನಾನ ಅಂದರೆ ಮಾಘ ಸ್ನಾನ ಅಂತಲೇ ಹೇಳ್ಬೋದು. ಇನ್ನು ಅನಾರೋಗ್ಯದಿಂದ ಇರೋವಂಥವ್ರು, ಕೆಲವ್ರಿಗೆ ನಮಗೆ ಮಾಘ ಸ್ನಾನ ಮಾಡೋದಕ್ಕಾಗ್ತಾ ಇಲ್ಲ ಇಷ್ಟು ದಿನ ಅಂತ ಹೇಳೋ ಅಂಥವ್ರು ಕನಿಷ್ಠ ಪಕ್ಷ ಭಾನುವಾರ ಆದ್ರೂ ಮಾಘ ಸ್ನಾನ ಮಾಡಿದ್ರೆ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಸೂರ್ಯನ ವಾರ ಅಂತ ಹೇಳ್ತೀವಲ್ವಾ, ಸೂರ್ಯ ಹುಟ್ಟುವಂಥ ಸಮಯದಲ್ಲಿ, ಸೂರ್ಯೋದಯದ ಸಮಯದಲ್ಲಿ ಈ ಭಾನುವಾರ ದಿವಸ ಮಾಘ ಸ್ನಾನವನ್ನು ಆಚರಣೆ ಮಾಡಿದ್ರೆ ಒಂದು ತಿಂಗಳು ಸ್ನಾನ ಮಾಡಿದಂತಹ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಂತ ಒಂದು ದಿನ ಮಾಡಿದ್ರೆ ಸಾಕು ಅಂತ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಆರೋಗ್ಯದ ಸಮಸ್ಯೆ ಇರೋರು, ಆಗದೆ ಇರೋರಿಗೆ ಮಾತ್ರ ಈ ಥರ ಅನುಕೂಲತೆಗಳು ಇರುತ್ತೆ. ಇನ್ನು ಕೊನೆಯ 3 ದಿನಗಳು ಕೂಡ ಸ್ನಾನ ಮಾಡ್ಬೋದು. ಕೆಲವೊಂದು ಮಾಸದಲ್ಲಿ ನಾವು ಸ್ನಾನ ಮಾಡ್ತೀವಿ ಅಲ್ವಾ, ಕೊನೆಯ 3 ದಿವಸ ಈ ಒಂದು ತಿಂಗಳಲ್ಲಿ ಆಗಲಿಲ್ಲ ಅಂತ ಅಂದರೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಅಂತ ಈ 3 ದಿನ ಸ್ನಾನವನ್ನು ಮಾಡಿದ್ರೂ ಸಾಕು, ಅಷ್ಟೇ ಫಲ ಸಿಗುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಇನ್ನು ಮಾಘ ಪುರಾಣ ಅಂತ ಹೇಳಿ ಒಂದು ಬುಕ್ಕು ಕೂಡ ಸಿಗುತ್ತೆ. ಅದನ್ನು ತಂದಿಟ್ಕೊಂಡು ಪ್ರತಿದಿನ ಒಂದೊಂದು ಅಧ್ಯಾಯವನ್ನು ಓದಬೇಕು. ಮಾಘ ಪುರಾಣ ಓದೋದ್ರಿಂದ ಅತ್ಯಂತ ಪುಣ್ಯ ಲಭಿಸುತ್ತೆ. ಹಾಗಾಗಿ ನಾನು ಈ ಮಾಘ ಪುರಾಣವನ್ನು ಒಂದೊಂದು ಅಧ್ಯಾಯವನ್ನು ನಾನು ಓದ್ಬಿಟ್ಟು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ ಹೋದ ವರ್ಷ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಈ ರೀತಿ ಮಾಘ ಸ್ನಾನವನ್ನು ಮಾಡಿಬಿಟ್ಟು ಮಾಘ ಪುರಾಣವನ್ನು ಓದಬೇಕು. ಅಶ್ವತ್ಥ ನಾರಾಯಣನ ಪ್ರಾರ್ಥನೆ, ಇದರಿಂದ ಸಹ ಅತ್ಯಂತ ಪುಣ್ಯ ಲಭಿಸುತ್ತೆ. ಮಾಘ ಮಾಸದಲ್ಲಿ ಅಶ್ವತ್ಥ ನಾರಾಯಣನ ಪ್ರಾರ್ಥನೆ, ಪೂಜೆ ಇದೆಲ್ಲವೂ ವಿಶೇಷವಾಗಿ ನಮಗೆ ಪುಣ್ಯವನ್ನು ತಂದುಕೊಡುತ್ತೆ. ಹಾಗಾಗಿ ಮಾಘ ಸ್ನಾನ ಅನ್ನೋದು ಅತ್ಯಂತ ಫಲವನ್ನು ಕೊಡುವಂಥದ್ದು, ಪುಣ್ಯವನ್ನು ಕೊಡುವಂಥ ಮಾಸ ಅಂತ ಹೇಳ್ಬೋದು. ಇನ್ನು ಮಾಘ ಮಾಸದಲ್ಲಿ ಮಾಘ ಶುದ್ಧ ಪಾಡ್ಯದಿಂದ ಒಂದು ತಿಂಗಳು ಅಮಾವಾಸ್ಯೆ ತನಕನೂ ಮೌನಗೌರಿ ಪೂಜೆನೂ ಮಾಡ್ತಾರೆ. 5 ವರ್ಷದಿಂದ 10 ವರ್ಷದ ಒಳಗಿರುವ ಮಕ್ಕಳು ಈ ಒಂದು ಮೌನಗೌರಿ ಪೂಜೆಯನ್ನು ಮಾಘ ಮಾಸದಲ್ಲಿ ಮಾಡ್ತಾರೆ. ಇವಾಗ ಮಾಘ ಸ್ನಾನದ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪ ಮಾಡೋದಕ್ಕಿಂತ ಮುಂಚೆ ಭಗವಂತನ ಪ್ರಾರ್ಥನೆ ಮಾಡ್ಕೋಬೇಕು. ಮಾಘಮಾಸ ಮಿಮಂ ಪೂರ್ಣಂ ಸ್ನಾಸ್ಯೇಹಂ ದೇವಮಾಧವ ತೀರ್ಥಸ್ಯ ಜಲೇ ನಿತ್ಯ ಇತಿ ಸಂಕಲ್ಪ ಚೇತಸಿ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರ್ಯೆ ದಕ್ಷಿಣೇ ತೀರೆ ಶಾಲಿವಾನಾಶಕೆ ಬೌದ್ಧವತಾರೆ ರಾಮಕ್ಷೇತ್ರೆ ಆಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಕ್ರೋಧಿ ನಾಮ ಸಂವತ್ಸರ ದಕ್ಷಿಣಾಯನೆ ಹೇಮಂತ ಋತು ಪೌಷಮಾಸ ಶುಕ್ಲಪಕ್ಷ ಪೌರ್ಣಮ್ಯೆ ದಿತೋ ಆರ್ಧ ನಕ್ಷತ್ರ ಏಂದ್ರಯೋಗ ಭದ್ರಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಯಾಂ ಶುಭ ಪುಣ್ಯತಿಥೆ ಭಾರತೀರಮಣ ಮುಖ್ಯ ಪ್ರಣಾರ್ಥಕರ್ತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಮಾಘಸ್ನಾನಂ ಅಹಂ ಕರಿಷ್ಯೆ. ಇದನ್ನು ಹೇಳ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಈ ರೀತಿ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಆಮೇಲೆ ಸ್ನಾನದ ಮಂತ್ರವನ್ನು ಈ ರೀತಿ ಹೇಳ್ಕೋಬೇಕು.
ಎಲ್ಲ ಮಂತ್ರಗಳನ್ನು ನಾನು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ. ನೀವು ಅದನ್ನೆಲ್ಲ ಒಂದು ಪೇಪರ್ನಲ್ಲಿ ಬರೆದಿಟ್ಕೊಂಡ್ಬಿಟ್ಟು ಪ್ರತಿದಿನ ಹೇಳ್ಕೊಬೋದು. ಸ್ನಾನದ ಮಂತ್ರವನ್ನು ಹೇಳ್ಕೊಂಡಿದ್ದಾಗಿದ್ದಾದಮೇಲೆ ನೀವು ಮಾಘ ಸ್ನಾನವನ್ನು ಮಾಡಬೇಕು. ಹೀಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪ್ರತಿದಿನ ಸ್ನಾನದ ಅರ್ಘ್ಯವನ್ನು ಕೊಡೋದ್ರಿಂದ, ವಿಶೇಷವಾಗಿ ಮಾಧವನಿಗೆ ಹಾಗೂ ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ವಿಶೇಷ ಫಲವನ್ನು ನಾವು ಪಡ್ಕೊಳ್ಬೋದು. ಮಾಧವನಿಗೆ, ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು ಮತ್ತು ಸೂರ್ಯನಿಗೂ ಸಹ ಅರ್ಘ್ಯವನ್ನು ಕೊಡಬೇಕು. ಇವಾಗ ಸ್ನಾನ ಮುಗಿಸಿದಾದ್ಮೇಲೆ ಅರ್ಘ್ಯವನ್ನು ಕೊಡೋದು. ಮೊದಲು ನೀವು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡು ನಿತ್ಯದ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ನಂತರ ಅರ್ಘ್ಯವನ್ನು ಕೊಡ್ಬೋದು. ಅರ್ಘ್ಯ ಕೊಡುವಂಥ ಮಂತ್ರವನ್ನು ಹೇಳ್ಕೊಂಡಿದ್ದಾದಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮಂತ್ರಗಳನ್ನು ಹೇಳ್ಕೊಂಡು ನೀವು ಅರ್ಘ್ಯವನ್ನು ಕೊಡ್ಬೋದು. ಈ ರೀತಿ ಅರ್ಘ್ಯವನ್ನು ಕೊಡಬೇಕು. ದಿನನಿತ್ಯ ಸಂಕಲ್ಪವನ್ನು ಮಾಡ್ಕೋಬೇಕು. ದಿನನಿತ್ಯ ಮಾಘ ಸ್ನಾನದ ಮಂತ್ರನ ಹೇಳ್ಕೊಳ್ಳೇಬೇಕು. ದಿನನಿತ್ಯ ಅರ್ಘ್ಯವನ್ನು ಕೊಡಲೇಬೇಕು. ಸ್ನಾನ ಎಲ್ಲ ಆದಮೇಲೆ ಭಗವಂತನ ಮುಂದೆ ಕೂತ್ಕೊಂಡು ಈ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು. ಸ್ನಾನ ಆದಮೇಲೆ ಹೇಳುವಂಥ ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ, ನೀವು ನೋಡ್ತಿರ್ಬೋದು. ಈ ಒಂದು ಮಂತ್ರವನ್ನು ಹೇಳ್ಕೊಂಬಿಟ್ಟು ಸೂರ್ಯನನ್ನು ಪ್ರಾರ್ಥನೆ ಮಾಡಬೇಕು. ಇದಿಷ್ಟು ಮಾಘ ಸ್ನಾನದ ವಿಧಿವಿಧಾನಗಳು. ಮಾಘ ಸ್ನಾನವನ್ನು ಮಾಡಬೇಕು ಅಂತ ಅಂದರೆ ಮೊದಲಿಗೆ ನಾವು ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಮಾಡಿಕೊಂಡು ನಿನ್ನ ಪ್ರೀತಿಗಾಗಿ ಸ್ನಾನವನ್ನು ಮಾಡ್ತಾ ಇದ್ದೀನಿ ಭಗವಂತ ಅಂತ ಸಂಕಲ್ಪ ಮಾಡಿಕೊಂಡು ಮಾಘ ಸ್ನಾನವನ್ನು ಮಂತ್ರ ಸಹಿತವಾಗಿ ಮಾಡಬೇಕು. ನಂತರ ಅರ್ಘ್ಯವನ್ನು ಕೊಡಬೇಕು. ನಂತರ ಭಗವಂತನ ಮುಂದೆ ಈ ಪ್ರಾರ್ಥನೆಯನ್ನು ಹೇಳ್ಕೋಬೇಕು. ಇದಿಷ್ಟು ಕೂಡ ಮಾಘ ಸ್ನಾನದ ವಿಧಿ. ಎಲ್ಲರೂ ಕೂಡ ಮಾಘ ಸ್ನಾನದ ಆಚರಣೆಯನ್ನು ಮಾಡಿ. ಆರೋಗ್ಯ ಸರಿ ಇಲ್ಲ ಅಂತ ಅಂದರೆ ಒಂದೇ ಒಂದು ದಿನ ಭಾನುವಾರ ಆದ್ರೂ ಆಚರಣೆ ಮಾಡಿ, ಅಥವಾ ಕೊನೆಯ 3 ದಿನಗಳು ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಈ ದಿನಗಳಲ್ಲಿ ನೀವು ಮಾಘ ಸ್ನಾನವನ್ನು ಮಾಡ್ಬೋದು. ಇದಿಷ್ಟು ಕೂಡ ಮಾಘ ಸ್ನಾನದ ಆಚರಣೆ. ಮುಂದಿನ ವಿಡಿಯೋದಲ್ಲಿ ಮಾಘ ಸ್ನಾನದ ಪೂಜೆ ವಿಧಿ ವಿಧಾನವನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.